ಜಗಳ ಅವರ ಅಧಿಕಾರಕ್ಕಾಗಿ ಯಾರು ಮುಖ್ಯಮಂತ್ರಿ ಯಾರು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಅಂತ ಹಲವಾರು ನಾಯಕರುಗಳು ಅವರಲ್ಲಿ ಪೈಪೋಟಿ ಆಗಿದೆ ಮಂತ್ರಿಗಾಗಿ ಪೈಪೋಟಿ ಉಪಮುಖ್ಯಮಂತ್ರಿಗಾಗಿ ಪೈಪೋಟಿ ಈ ಪೈಪೋಟಿಯಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಹೆಚ್ಚು ಕಾಣ್ತಿದೆ ಹಾಗಾಗಿ ಅವರ ಒಳ ಜಗಳದಿಂದ ಅವರು ಸರ್ಕಾರ ಮತನ ಆಗುತ್ತೆ ಅನ್ನುವಂಥದ್ದು ಎಲ್ಲ ಸಾರ್ವಜನಿಕರಿಂದ ಹಿಡಿದು ಅವ್ರ ಶಾಸಕರು ಕಾಂಗ್ರೆಸ್ ಪಕ್ಷ ಶಾಸಕರು ಹೇಳ್ತಾರೆ ಕಾಂಗ್ರೆಸ್ ಮಂತ್ರಿಗಳು ಹೇಳ್ತಿದ್ದಾರೆ ಅವರೇ ಒಪ್ಕೊಳ್ತಿದ್ದಾರೆ ನಮ್ಮ ಜಗಳ ಇದೆ ವ್ಯತ್ಯಾಸ ಇದೆ ಹಾಗಾಗಿ ಏನು ಬೇಕಾದ ಆಗೋದು ಅವರಲ್ಲೇ ಹೇಳುವಂಥದ್ದಾಗ್ತದೆ ನಾವು ಹೇಳ್ತೀವಿ ಆಪರೇಷನ್ ಅವ್ರ ಮಾತನ್ನ ನಾವು ಯಾವ ಆಪರೇಷನ್ ಇಲ್ಲ ನಮ್ಮದೇ ಆಪರೇಷನ್ ಜನಪರವಾಗಿದೆ ಇದರಲ್ಲಿ ಸರ್ಕಾರದ ಭ್ರಷ್ಟಾಚಾರ ಜಿಲ್ಲಾಡಳಿತವಲ್ಲ ಜನ ವಿರೋಧ ನಿಲುವಲ್ಲ ರೈತ ವಿರೋಧ ನಿಲುವಲ್ಲ ಏನೊಂದು ಕೆಟ್ಟ ಸಂಪೂರ್ಣ ನಿಷ್ಕ್ರಿಯ ಆಗಿದೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ ಇದರ ವಿಚಾರದಲ್ಲಿ ಹೋರಾಟವನ್ನು ಮಾಡಿ ಈ ಸರ್ಕಾರಕ್ಕೆ ಸಿಗಳನ್ನ ತಿಳುವಳಕ್ಕೆ ಮನೋವರಿಕೆ ಮಾಡುವಂಥ ಪ್ರಯತ್ನಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ ಮಾಡೋ ಮೂಲಕ ಜನ ಕೆಲಸ ಮಾಡ್ತಾ ಇದ್ದೀವಿ ಇದೇ ನಮ್ಮ ಆಪರೇಷನ್